ನಮಸ್ಕಾರ ಆತ್ಮೀಯ ಪ್ರೇಕ್ಷಕರೇ, ಬಿಸಿಸುದ್ದಿ ನ್ಯೂಸ್ ಪೋರ್ಟಲ್ ಚಿತ್ರದುರ್ಗ ಇವರ ಸಹಯೋಗದಲ್ಲಿ ನಡೆಯುತ್ತಿರುವ ಕೋಟೆನಾಡಿನ ಕವಿಕಾವ್ಯ ಪರಿಚಯ ಕಾರ್ಯಕ್ರಮಕ್ಕೆ ತಮಗೆ ಅಭಿಮಾನದ ಸ್ವಾಗತ. ಆತ್ಮೀಯರೇ, ಈ ಹೊತ್ತಿನ ವೈಜ್ಞಾನಿಕತೆ ಮತ್ತು ಆಧುನಿಕ ಯುಗದಲ್ಲಿಯೂ ಸಹ ಜಾತಿ ಜಾತಿಗಳ ಮಧ್ಯೆ ಬಡಿದಾಟ, ಧರ್ಮ ಧರ್ಮಗಳ ಮಧ್ಯೆ ಅಸೂಯೆ, ಮತ್ತೊಂದಷ್ಟು ಮೇಲು ಕೀಳು ಎನ್ನುವ ತಾರತಮ್ಯದ ಮಧ್ಯದಲ್ಲಿ ಹಲವರ ಬದುಕು ನಮಗೆ ಆದರ್ಶಪ್ರಾಯವಾಗಿರುತ್ತದೆ. ಆ ನಿಟ್ಟಿನಲ್ಲಿ ಜಾತಿಯಿಂದ ಆರ್ಯವೈಶ್ಯರಾಗಿ ಜನಿಸಿದ ಈ ಹೊತ್ತಿನ ನಮ್ಮ ಕಾರ್ಯಕ್ರಮದ ಅತಿಥಿಗಳಾದಂಥ ಟಿ.ವಿ. ಸುರೇಶ್ ಗುಪ್ತಾ ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ತಮಗೆ ಅಭಿಮಾನದ ಸ್ವಾಗತ.
ನಮಸ್ತೆ ಸರ್. ನಮಸ್ತೆ.
ಟಿ.ವಿ. ಸುರೇಶ್ ಗುಪ್ತಾರವರು ಬಾಲ್ಯವನ್ನು ಮುಗಿಸಿ ವಿದ್ಯಾಭ್ಯಾಸವನ್ನು ಮುಗಿಸಿದ ನಂತರದಲ್ಲಿ ಒಂದು ವೃತ್ತಿಯಂತ ಆರಂಭಿಸಿದ ಕಾರಣಕ್ಕಾಗಿ ಕೊನೆಗೆ ನೀವು ನಿವೃತ್ತ ಜಂಟಿ ನಿರ್ದೇಶಕರು, ಕಾಲೇಜು ಶಿಕ್ಷಣ ಇಲಾಖೆ ಇದರಲ್ಲಿ ಕೆಲಸವನ್ನು ಮಾಡಿ ನಿವೃತ್ತರಾದವರು. ಇಂತಹ ಎತ್ತರದ ಒಂದು ಸ್ಥಾನಕ್ಕೆ ಏರೋದಕ್ಕೆ ಸುರೇಶ್ ಗುಪ್ತರವರ ಬಾಲ್ಯದ ಬದುಕು ಸಹ ಕಾರಣ ಆಗಿರ್ತದೆ. ಹಾಗಾದರೆ ನಿಮ್ಮ ಬಾಲ್ಯ ಹೇಗೆ ನಿಮ್ಮನ್ನ ಪುಟಿದೇಳುವಂತೆ ಮಾಡ್ತು?
ನನ್ನ ಬಾಲ್ಯ ನಮ್ಮ ತಂದೆಯವರಿಂದ ಬಹುತೇಕ ಪ್ರೇರೇಪಿತ ಆಗಿದೆ.
ಪ್ರೇರೇಪಿತ.
ಕಾರಣ ಇಷ್ಟೇ, ನಮ್ಮ ತಂದೆಯವರು ಕೂಡ ಒಬ್ಬ ಉಪಾಧ್ಯಾಯರಾಗಿದ್ದವರು.
ಹ್ಮ್
ಇಲ್ಲಿ ಹೈಸ್ಕೂಲ್ನಲ್ಲಿ ಸಂಸ್ಕೃತ ಪಂಡಿತರಾಗಿ ಅವರು ನಿವೃತ್ತರಾದವರು. ಬಹಳ ಶ್ರೀಮಂತಿಕೆಯ ಜನ ನಾವೇನಲ್ಲ, ತುಂಬ ಬಡತನವೂ ಅಲ್ಲ, ಬಹಳ ಮಧ್ಯಮ ವರ್ಗದ ಜನಾಂಗದವರಾಗಿರೋದ್ರಿಂದ ಕಷ್ಟ ಸುಖಗಳನ್ನು ಅನುಭವಿಸ್ತಾನೆ ನಮ್ಮ ಜೀವನವನ್ನು ಮುಂದುವರಿಸಿದ್ವಿ.
ಹ್ಮ್ ಕಟ್ಟಿಟ್ಟು.
ಎಲ್ಲವೂ ಸರ್ಕಾರಿ ಶಾಲೆಯಲ್ಲಿಯೇ ಓದಿದ್ದು. ಪ್ರೈಮರಿ ಇರ್ಬೋದು, ಮಿಡಲ್ ಸ್ಕೂಲ್ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಎಲ್ಲವೂ ಕೂಡ PUCಯವರೆಗೂ, ನಂತರ ಡಿಗ್ರಿಯವರೆಗೂ ಚಿತ್ರದುರ್ಗದ ಸರ್ಕಾರಿ ವಿಜ್ಞಾನ ಕಾಲೇಜಿನಲ್ಲಿ BSc ಆಯಿತು.
ಹ್ಮ್
BSc ಆದ ನಂತರ MSc ನನಗೆ ಸೀಟ್ ಸಿಗಲಿಲ್ಲ.
ಹ್ಮ್
MSc ಯಾವಾಗ ಸೀಟ್ ಸಿಗಲಿಲ್ಲ, ನಮ್ಮ ತಂದೆಯವರೇ ಪ್ರೋತ್ಸಾಹ ಕೊಟ್ಟರು. ನಾನು ಸಂಸ್ಕೃತವನ್ನು ಅಧ್ಯಯನ ಮಾಡಿ ನನಗೆ ಊಟ ಕೊಟ್ಟಿದ್ದೆ ಸಂಸ್ಕೃತ ಭಾಷೆ, ನೀನು ಕೂಡ ಸಂಸ್ಕೃತ MA ಮಾಡು.
ಹ್ಮ್ ಹ್ಮ್
ಆಗ ಒಂದು ಪ್ರಾವಿಷನ್ ಇತ್ತು ವಿಶ್ವವಿದ್ಯಾನಿಲಯದಲ್ಲಿ, ಸಂಸ್ಕೃತವನ್ನು ದ್ವಿತೀಯ ಭಾಷೆಯಾಗಿ ತೆಗೆದುಕೊಂಡು 65%ಗಿಂತ ಹೆಚ್ಚು ತೆಗೆದರೆ ಅವ್ರಿಗೆ MA ಕೊಡ್ತಾರೆ.
ಹ್ಮ್ ಹ್ಮ್
ಅದರಿಂದ ನಾನು ಮೈಸೂರು ಮಾನಸ ಗಂಗೋತ್ರಿಯಲ್ಲಿ ಸಂಸ್ಕೃತ MAಗೆ ದಾಖಲಾದೆ. ಅಲ್ಲಿಯೂ ಪ್ರಥಮ ಶ್ರೇಣಿಯಲ್ಲಿ ನಾನು ಉತ್ತೀರ್ಣನಾದೆ. ಉತ್ತೀರ್ಣದ ಏನು ಕೆಲವೇ ದಿನಗಳಲ್ಲಿ ನನಗೆ ಲೋಕಸೇವಾ ಆಯೋಗದಿಂದ ಸಂಸ್ಕೃತ ಉಪನ್ಯಾಸಕನಾಗಿ ಒಂದು ನೇಮಕಾತಿ ಆಯಿತು.
ಹ್ಞೂ
ನೇಮಕಾತಿ ಆದಾಗ ತುಮಕೂರಿನಲ್ಲಿ ನಾನು ನನ್ನ ನೇಮಕಾತಿಯ ಒಂದು ಪ್ರಾರಂಭಿಕ ಹಂತವನ್ನು ನಾನು ಕಂಡೆ.
ವೃತ್ತಿ ಬದುಕನ್ನು ಆರಂಭಿಸಿದ್ರಿ.
ಆ ನಂತರದಲ್ಲಿ ಚಿತ್ರದುರ್ಗಕ್ಕೆ ಇಲ್ಲಿ ಸರ್ಕಾರಿ ಕಲಾ ಕಾಲೇಜಿಗೆ ವರ್ಗಾವಣೆ ಆಯಿತು. ಆ ನಂತರ ಹಾಸನ, ಹಾಸನದ ನಂತರ ಮತ್ತೆ ವಿಜ್ಞಾನ ಕಾಲೇಜು. ಅದಾದ ಮೇಲಿಂದ ನನಗೆ ಬಡ್ತಿ ಸಿಕ್ತು.
ಹ್ಞೂ
ಗ್ರೇಡ್ 1 ಪ್ರಾಂಶುಪಾಲರು ಅಂತ ಹೇಳಿಬಿಟ್ಟು ಬಡ್ತಿ ಸಿಕ್ಕು. ನಾನು ಕೂಡ್ಲಿಗಿಯಲ್ಲಿ ಪ್ರಾಂಶುಪಾಲನಾದೆ. ಕೂಡ್ಲಿಗಿಯ ನಂತರ ಹೊಸದುರ್ಗ, ಹೊಸದುರ್ಗದ ನಂತರದಲ್ಲಿ ಮತ್ತೆ ಒಂದು ಪ್ರಮೋಷನ್ ಸಿಕ್ತು, ಗ್ರೇಡ್ 2 ಪ್ರಾಂಶುಪಾಲರು ಅಂತ.
ಹ್ಞೂ ಹ್ಞೂ
ಚಳ್ಳಕೆರೆಯಲ್ಲಿ ನಾನು ಕರ್ತವ್ಯವನ್ನು ನಿರ್ವಹಿಸಿ ಆನಂತರ ಮತ್ತೆ ಚಿತ್ರದುರ್ಗದ ಕಲಾ ಕಾಲೇಜಿಗೆ ಬಂದೆ.
ಹ್ಞೂ
ಅಲ್ಲಿಂದ ನನಗೆ ಮತ್ತೆ ಇನ್ನೊಂದು ಪ್ರಮೋಷನ್ ಸಿಕ್ಬಿಟ್ಟು ನಾನು ಜಂಟಿ ನಿರ್ದೇಶಕನಾಗಿ ಈ ಕುವೆಂಪು ವಿಶ್ವವಿದ್ಯಾನಿಲಯ ಮತ್ತು ದಾವಣಗೆರೆ ವಿಶ್ವವಿದ್ಯಾನಿಲಯದ ಅಧೀನದಲ್ಲಿ ಬರ್ತಕ್ಕಂಥ 4 ಜಿಲ್ಲೆಗಳೇನಿದ್ದಾವೆ, ಆ ಜಿಲ್ಲೆಗಳಲ್ಲಿ ವ್ಯಾಪ್ತಿ ಏನಿದೆ ಎಲ್ಲ ಕಾಲೇಜುಗಳು, ಸರ್ಕಾರಿ ಮತ್ತು ಪ್ರೈವೇಟ್ ಕಾಲೇಜು ಎಲ್ಲವೂ ಕೂಡ ಜಾಯಿಂಟ್ ಡೈರೆಕ್ಟರ್ಸ್ನ ಅಧೀನದಲ್ಲಿ ಬರುತ್ತೆ.
ಹ್ಞೂ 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 ಓಕೆ.
ಅಲ್ಲಿ ನಾನು ನನ್ನ ಕರ್ತವ್ಯವನ್ನು ನಿರ್ವಹಿಸಿ 2013ರಲ್ಲಿ ನಿವೃತ್ತನಾದೆ.
ನಿವೃತ್ತಿಯನ್ನು ಹೊಂದಿದೆ
ಇದು ನನ್ನ ಬಾಲ್ಯ, ನನ್ನ ವಿದ್ಯಾಭ್ಯಾಸ ಮತ್ತು ಪ್ರಗತಿ, ಇವುಗಳ ಒಂದು ಸಂಕ್ಷಿಪ್ತ ನೋಟ.
ಮತ್ತು ವೃತ್ತಿ ಬದುಕು ಅಂದರೆ ಟಿ.ವಿ. ಸುರೇಶ್ ಗುಪ್ತಾರವರು ಈ ಹೊತ್ತಿನ ಕಾಲದಲ್ಲಿ ಮಾತೃಭಾಷೆಯಾದಂಥ ಕನ್ನಡವನ್ನು ಕಲಿಯೋದರಲ್ಲೇ ಮಕ್ಕಳು ಎಡವುತ್ತಾರೆ, ತಪ್ಪುಗಳನ್ನು ಮಾಡ್ತಾರೆ. ಕನ್ನಡ ಮೇಷ್ಟ್ರುಗಳಿಗೆ ಅಯ್ಯೋ ಈ ಮಕ್ಕಳಿಗೆ ಕನ್ನಡ ಕಲಿಸೋದು ಕಷ್ಟಪ್ಪ ಇಂಗ್ಲೀಷ್ ಮೀಡಿಯಂ ಹಾವಳಿಯಲ್ಲಿ ಅನ್ನುವಂಥ ಒಂದು ಕೊರಗಿದೆ. ಆದರೆ ಈ ಸಂಸ್ಕೃತವನ್ನು ಕಲಿಸುವಂತಹ ಸಂದರ್ಭದಲ್ಲಿ ನೀವು ವಿದ್ಯಾರ್ಥಿಗಳ ಜೊತೆ ಒಡನಾಟ ಮತ್ತು ವಿದ್ಯಾರ್ಥಿಗಳ ಅದರಲ್ಲಿ ಎಷ್ಟರ ಮಟ್ಟಿಗೆ ಆಸಕ್ತಿಯನ್ನು ತಗೊಂಡು ಕಲಿತಾ ಇದ್ರು?
ಇಲ್ಲಿ ಸಂಸ್ಕೃತ ಮತ್ತು ಕನ್ನಡ ಭಾಷೆ ಎರಡೂ ಕೂಡ ಸಮಸಮನಾಗಿ ಹೋಗ್ತಕ್ಕಂಥ ಭಾಷೆ.
ಹ್ಞೂ ಹ್ಞೂ
ಹೆಚ್ಚು ಜನ ಮಾತಾಡ್ತಾರೆ, ಹೆಚ್ಚು ಜನ ಬಳಸ್ತಾರೆ ಅನ್ನತಕ್ಕಂಥ ಒಂದು ಅಂಶವನ್ನು ಬಿಟ್ಟರೆ ಕನ್ನಡದಲ್ಲಿ ಸಂಸ್ಕೃತದ ಅನೇಕ ಪದಗಳು ಅಂತರ್ಗತ ಆಗಿದ್ದಾವೆ.
ಹ್ಞೂ ಹೌದು.
ಅವುಗಳನ್ನು ಕನ್ನಡ ಅಂತಲೇ ನಾವು ಭಾವಿಸ್ಕೊಂಡಿದ್ದೀವಿ.
ಹ್ಞೂ
ಆ ರೀತಿಯಲ್ಲಿ ಇರೋದು ಒಂದು. ಜೊತೆಗೆ ನಮ್ಮ ಮಕ್ಕಳಿಗೆ ನಾನು ಪಾಠ ಮಾಡಬೇಕಾದ ಸಂದರ್ಭದಲ್ಲಿ ಕನ್ನಡ ಮಾಧ್ಯಮದ ಮೂಲಕ ಪಾಠ ಮಾಡೋದಕ್ಕೆ ಅವಕಾಶ ಇತ್ತು.
ಹಾಂ ಹಾಂ ಹಾಂ
ಒಂದಷ್ಟು ಸಂಸ್ಕೃತದ ಪ್ರಶ್ನೆಗಳನ್ನು ಬಿಟ್ಟರೆ ಬಹುತೇಕ ಕನ್ನಡ ಮಾಧ್ಯಮದಲ್ಲಿ ನಾವು ಪಾಠ ಮಾಡಬೇಕು.
ಬಿಟ್ಟರೆ
ಪಾಠ ಮಾಡಬೇಕು ಅಂತಂದಾಗ ಕನ್ನಡ ಭಾಷೆಯ ಪ್ರಭುತ್ವವೂ ಕೂಡ ನಾವು ಸಾಧಿಸಲೇಬೇಕು.
ಹ್ಞೂ
ಯಾಕೆಂದರೆ ಮಕ್ಕಳಿಗೆ ನಾವು ಪಾಠ ಮಾಡಬೇಕಾದಾಗ, ಅದು ಪದವಿ ತರಗತಿಗಳಿಗೆ ಪಾಠ ಮಾಡಬೇಕಾದ ಸಂದರ್ಭದಲ್ಲಿ ಕನ್ನಡದಲ್ಲಿಯೂ ಪ್ರಭುತ್ವವನ್ನು ಸ್ಥಾಪಿಸಬೇಕು, ಆ ಸಂಸ್ಕೃತದಲ್ಲೂ ಕೂಡ ಬೇಕೇ ಬೇಕು.
ಹೌದು.
ಹಾಗಾಗಿ ನನಗೆ ಯಾವುದೇ ತೊಡಕಾಗಲಿಲ್ಲ.
ಹ್ಞೂ ಹ್ಞೂ
ನಾನು ಸಂಸ್ಕೃತವನ್ನು ಕಲಿಸುವುದರ ಜೊತೆ ಜೊತೆಗೇನೆ ಕನ್ನಡ ಭಾಷೆಯಲ್ಲಿ ಇರತಕ್ಕಂತಹ ಒಂದಿಷ್ಟು ವ್ಯಾಕರಣ ಇರ್ಬೋದು, ಅಲಂಕಾರ ಶಾಸ್ತ್ರ ಇರ್ಬೋದು, ಎಲ್ಲವನ್ನ ಸಮೀಕರಣ ಮಾಡಿ ನಾನು ಹೇಳಿದ್ದೀನಿ.
ಹ್ಞೂ ಹ್ಞೂ ಹಾಗಾದರೆ ನೀವು ನಿಮ್ಮ ತಂದೆಯವರಿಂದ ಸ್ಫೂರ್ತಿಗೊಂಡು ಸಂಸ್ಕೃತವನ್ನು ಅಧ್ಯಯನ ಮಾಡಿ ಸಂಸ್ಕೃತದ ಮಾಸ್ಟರ್ ಆಗಿ ಬಂದ್ರಿ. ನಿಮ್ಮ ಕೈ ಕೆಳಗೆ ಓದಿದಂತಹ ನಿಮ್ಮ ಶಿಷ್ಯರಲ್ಲಿ ಯಾರಾದರೂ ಇವತ್ತು ಆ ಪರಂಪರೆಯನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ರ?
ಎಸ್, ಮುಂದುವರೆದಿದ್ದಾರೆ.
ಯಾರಿರ್ಬೋದು ಸರ್?
ಸಂಸ್ಕೃತ MA ಮಾಡಿದವರಿದ್ದಾರೆ.
ಹ್ಞೂ ಹ್ಞೂ
LICಯಲ್ಲಿ ಉದ್ಯೋಗ ಮಾಡಿದವರಿದ್ದಾರೆ. ಬೇರೆ ಬೇರೆ ಕಡೆಗಳಲ್ಲೆಲ್ಲ ಉದ್ಯೋಗ ಮಾಡಿ ಅವರು ಕೂಡ ಈಗ ನಿವೃತ್ತಿಯ ಅಂಚಿನಲ್ಲಿದ್ದಾರೆ.
ಹ್ಮ್ ಹ್ಮ್
ಸಂಸ್ಕೃತ ಉಪನ್ಯಾಸಕರಾಗಿಯೂ ಕೂಡ ಕೆಲಸ ಮಾಡಿದ್ದಾರೆ.
ಕೆಲಸ ಮಾಡ್ತಾ ಇದ್ದಾರೆ,
ಅಲ್ಲಿ ವಿವಿಧ ರಂಗಗಳಲ್ಲಿ ಅವರು ಕೆಲಸ ಮಾಡಿರೋದ್ರಿಂದ ನಮಗೇನಾಗಿದೆ, ಆಗಾಗ ಕೆಲವರು ಸಿಗ್ತಾ ಇರ್ತಾರೆ, ಸರ್ ನಿಮ್ಮ ಶಿಷ್ಯ ನಾನು ಅಂತಂದಾಗ ಒಬ್ಬ ಗುರುವಿಗೆ ಒಬ್ಬ ಶಿಷ್ಯ ಬಂದು ಎನ್ನ ಒಂದು ಪ್ರೀತಿಯಿಂದ ಗೌರವದಿಂದ ಮಾತಾಡಿಸ್ತಾನೆ ಅಂದರೆ ನಿಜಕ್ಕೂ ಅದು ಅತ್ಯಮೂಲ್ಯವಾದ ಒಂದು ಗೌರವ, ಮೇಷ್ಟ್ರುಗಳಿಗೆ ಮಾತ್ರ ಸಿಗುವಂಥದ್ದು ಅಂತ ನನ್ನ ಅಭಿಪ್ರಾಯ.
ಸಿಗ್ತಾರೆ. ಭಾಳ ಖುಷಿ ಅನಿಸುತ್ತೆ ಸಿಗುವಂಥದ್ದು. ಖಂಡಿತ ಖಂಡಿತ.
ಬೇರೆ ಉದ್ಯೋಗಿಗಳಿಗಿಂತ ಮೇಷ್ಟ್ರುಗಳಿಗೆ ಇದು ನಿರಂತರ ಮೇಷ್ಟ್ರವರು ಅಂತ.
ಹ್ಮ್ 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 ಮಾಜಿಗಳಾಗದೇ ಇರುವಂಥವ್ರು ಎಲ್ಲಿ ಕಂಡ್ರೆ ಏನ್ ಮೇಷ್ಟ್ರೆ ಅನ್ನೋದೇ ಅದೊಂದು ಗೌರವದ ಪದ.
ಈಗ ನಾವು ನಿವೃತ್ತಿ, ಎಸ್, ಹೌದು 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 ಹೌದು. ಈಗ ಯಾವುದೇ ತಹಶೀಲ್ದಾರ್ ಇರ್ಬೋದು, DC ಇರ್ಬೋದು, SP ಇರ್ಬೋದು, ಅವ್ರನ್ನ ಮಾತಾಡಿಸುವ ಪರಿನೇ ಬೇರೆ.
ಹೌದು, ಬೇರೆ.
ಯಾಕೆಂದ್ರೆ ಅವ್ರ ಶಿಷ್ಯ ಪರಂಪರೆ ಇರಲ್ಲ.
ಹ್ಮ್ ಅವ್ರು ಬರೀ ವೃತ್ತಿ ಅಷ್ಟೇ.
ನಮಗೆ ಶಿಷ್ಯ ಪರಂಪರೆ ಇದೆ, ಇದು ನಮ್ಗೆ ಹೆಮ್ಮೆ. ಎಸ್, ವೃತ್ತಿ ಪರಂಪರೆ.
ಜೊತೆಗೆ ಸುರೇಶ್ ಗುಪ್ತಾರವರು ಬಹಳ ಇಷ್ಟಪಟ್ಟು ಕನ್ನಡ ಮತ್ತು ಸಂಸ್ಕೃತವನ್ನು ಕಲಿಸ್ತಾ ಹೊರಟ್ರಿ. ಜೊತೆಗೆ ಒಂದಷ್ಟು ಕಾಲೇಜು ಜಂಟಿ ನಿರ್ದೇಶಕರಾಗುವಂತಹ ಜವಾಬ್ದಾರಿಯುತವಾದಂತಹ ಇಲಾಖೆಯಲ್ಲಿ ಅಥವಾ ಕೆಲಸದಲ್ಲಿದ್ದಾಗಲೂ ಸಹ ಮತ್ತೊಂದು ನಿಮ್ಮ ಮನಸ್ಸು ಮತ್ತು ನಿಮ್ಮ ಕ್ರಿಯೇಟಿವಿಟಿ ಬರವಣಿಗೆ ಕಡೆಗೆ ವಾಲ್ತಾ ಹೋಯಿತು. ಇದು ಹೇಗೆ ಸಾಧ್ಯ ಆಯಿತು?
ನಿಜ ಹೇಳಬೇಕು ಅಂತಂದರೆ ನಾನು ಕರ್ತವ್ಯದಲ್ಲಿ ಇರುವವರೆಗೆ, ವಿಶೇಷವಾಗಿ ಪ್ರಾಂಶುಪಾಲನಾಗಿ 12 ವರ್ಷ ಕೆಲಸ ಮಾಡಿದೆ. ನನ್ನ ವಿದ್ಯಾರ್ಥಿಗಳ ಸಂಖ್ಯೆ ಒಂದೊಂದು ಕಾಲೇಜಲ್ಲಿ 2-2,500 ಇರ್ತಾ ಇತ್ತು.
ಹ್ಮ್ ಹ್ಮ್
ಸ್ವಲ್ಪ ಮಟ್ಟಿಗೆ ಆಗ ಸ್ಥಗಿತ ಆಯಿತು ನನ್ನ ಬರವಣಿಗೆ.
ಹ್ಮ್
ಸ್ಥಗಿತ ಯಾಕಾಯ್ತಂದರೆ ಸಮಯದ ಅಭಾವ.
ಹ್ಮ್
ಆ ಸಮಯದ ಅಭಾವ ಹಿನ್ನೆಲೆಯಲ್ಲಿ ಸ್ಥಗಿತ ಆದ್ರೂ ಕೂಡ ನಾನು ವೃತ್ತಿಯಲ್ಲಿ ಇರುವಾಗಲೇ ಒಂದು ನಿಘಂಟನ್ನು ಸಿದ್ಧ ಮಾಡಿದ್ವಿ. ನಮ್ಮ ತಂದೆಯವರಿದ್ದಾಗಲೇ ಒಂದಷ್ಟು ಸಿದ್ಧ ಮಾಡಿದ್ವಿ.
ಓಕೆ.
ಅದನ್ನು ಪೂರ್ತಿ ಇದು ಮಾಡಿಬಿಟ್ಟು ಸಂಸ್ಕೃತ ಕನ್ನಡ ನಿಘಂಟು, ಸಂಸ್ಕೃತ ಕನ್ನಡ ಶಬ್ದಾರ್ಥಕೋಶ ಅನ್ನೋ ಹೆಸರಿನಲ್ಲಿ ಈ ಅಮರಕೋಶ ಅಂತ ಬರುತ್ತೆ.
ಸಂಸ್ಕೃತದ ಓಕೆ. ಹಾಂ ಹಾಂ ಹ್ಞೂ ಹ್ಞೂ
ಅಮರಕೋಶದಲ್ಲಿನ ಎಲ್ಲ ಸಂಸ್ಕೃತ ಪದಗಳನ್ನು ಸೇರಿಸಿ ಒಂದು ನಿಘಂಟಿನ ಸ್ವರೂಪದಲ್ಲಿ ನಾನು ವೃತ್ತಿಯಲ್ಲಿರುವಾಗಲೇ ಪ್ರಕಟಣೆ ಮಾಡಿದೆ.
ಓಕೆ.
ಆಮೇಲೆ ಅದರ ಜೊತೆಗೇನೆ ಇಲ್ಲಿ 75ನೆಯ ಒಂದು ಸಾಹಿತ್ಯ ಸಮ್ಮೇಳನ ಆದಾಗ ನಂದು ಗುಡ್ಡದ ಡೈರಿ ಅನ್ನತಕ್ಕಂಥ ಒಂದು ಪುಸ್ತಕ, ಪ್ರಬಂಧಗಳ ಒಂದು ಪುಸ್ತಕ ಪ್ರಕಟ ಆಯ್ತದು.
ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ.
ಅದನ್ನು ಪ್ರಕಟಿಸಿದವರು ಕನ್ನಡ ಸಾಹಿತ್ಯ ಪರಿಷತ್ನವರು. ನನ್ನದು ಒಂದು ವಿಶೇಷವಾದಂಥ ದೃಷ್ಟಿಕೋನ ಅಂತ ನಾನು ಅಂದ್ಕೊಂಡಿದ್ದೀನಿ.
ಓಕೆ, ತಪ್ಪೇನಿಲ್ಲ,
ಈಗ ಬೆಟ್ಟಕ್ಕೆ ನಾನು ಹೋಗ್ತೀನಿ, ಸಾವಿರಾರು ಜನ ಹೋಗ್ತಾರೆ. ಬೆಟ್ಟಕ್ಕೆ ಹೋದಾಗ ನಾನು ಕಾಣುವಂತಹ ಆ ಬೆಟ್ಟ ಹೇಗಿರುತ್ತೆ ಅಂತಂದರೆ, ನಾನು ಇತಿಹಾಸದ ಜೊತೆ ಜೊತೆಯಲ್ಲಿಯೇ ಪ್ರಸ್ತುತತೆನ ನಾನು ಲಿಂಕ್ ಮಾಡ್ತೀನಿ.
ಗಮನಿಸ್ತೀರಿ. ಹ್ಞೂ ಹ್ಞೂ
ಲಿಂಕ್ ಹೆಂಗೆ ಮಾಡ್ತೀನಿ ಅಂದರೆ, ಈಗ ನಾನು ಬೆಟ್ಟಕ್ಕೆ ಹೋಗ್ತೀನಿ ಅಥವಾ ಬೇರೆ ಯಾರ್ಯಾರು ನಮ್ಮ ಸ್ನೇಹಿತರು ಬರ್ತಾರೆ, ಯಾಕಪ್ಪ ಹೋಗ್ತೀಯ ಬೆಟ್ಟಕ್ಕೆ, ಒಂದು ಪ್ರಶ್ನೆ ನಮಗೆ ಮೂಡುತ್ತೆ. ಕೆಲವರು ನಾನಿಲ್ಲಿ ಎಕ್ಸರ್ಸೈಸನ್ನು ಮಾಡಿದರೆ ನನಗೆ ಆರೋಗ್ಯ ಸಿಗುತ್ತೆ. ಆರೋಗ್ಯ ಹೆಂಗೆ ಸಿಗುತ್ತೆ? ಅಲ್ಲಿ ಆಮ್ಲಜನಕ ಸಿಗುತ್ತೆ. ಆಮ್ಲಜನಕ ಯಾರು ಕೊಟ್ಟರು? ನಮ್ಮ ಗುಡ್ಡ ಕೊಡ್ತು.
ಸೊ ಈ ರೀತಿಯಲ್ಲಿ ನನ್ನ ಸಮೀಕರಣ ಮಾಡ್ತಾ ಮಾಡ್ತಾ ನಾನು ಗುಡ್ಡದ ಡೈರಿ ಅಂತ ಒಂದು ಪ್ರಬಂಧವನ್ನು ಬರೆದೆ ಮೊದಲಿಗೆ. ಅದು ಪ್ರಬಂಧ ಬರೆದಿದ್ದು ಸಿರಿಗೆರೆಯ ತರಳಬಾಳು ಪತ್ರಿಕೆಯಲ್ಲಿ ಪ್ರಕಟ ಆಯಿತು. ಪ್ರಕಟ ಆದಮೇಲೆ ಕೆಲವರೆಲ್ಲರನ್ನು ಕೂಡ ಅದನ್ನು ಓದಿ ತುಂಬ ಚೆನ್ನಾಗಿದೆ, ಒಳ್ಳೆಯ ಹೊಸ ರೀತಿಯಲ್ಲಿ ನೀವು ಇತಿಹಾಸವನ್ನು ತೋರಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದ್ದೀರಾ ಅಂತ ಹೇಳಿದರು. ಅಲ್ಲಿಗೆ ನಿಂತೋಗಿತ್ತು ನಂದು. ಆಗಾಗ ನಮ್ಮ ಸಮುದಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಲೇಖನಗಳನ್ನು ಕಳಿಸ್ತಿದ್ದೆ, ನಮ್ಮ ಪತ್ರಿಕೆಗಳಲ್ಲಿ ಅದು ಪ್ರಕಟ ಆಗೋದು ಬಿಟ್ಟರೆ ಸಾರ್ವಜನಿಕವಾಗಿ ಒಂದು ಕೆಲವು ವರ್ಷಗಳೇ ನಿಂತೋಯ್ತು.
ಹ್ಮ್
ಕೆಲವು ವರ್ಷಗಳು ನಿಂತೋದ್ಮೇಲಿಂದ ನನ್ನ ಒಂದು ರಚನಾತ್ಮಕ ಶಕ್ತಿಯನ್ನು ಬಲ್ಲ ಕೆಲವು ನಮ್ಮ ಸಹೋದ್ಯೋಗಿಗಳು, ಯಾಕೆ ಸರ್ ನಿಲ್ಲಿಸಿದ್ರಿ, ಬರೆಯೋದನ್ನು ಬಿಟ್ಟೇ ಬಿಟ್ರಲ್ಲ ಅಂತ ಮತ್ತೆ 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 ಹೇಳೋದಕ್ಕೆ ಶುರು ಮಾಡಿದ್ರು. ಏನೋ ಆಸಕ್ತಿ ಇಲ್ಲ ಅಂತಲೋ ಏನೋ ಒಂದು ಹಾರಿಕೆ ಉತ್ತರವನ್ನು ಕೊಡ್ತಾ ಬಂದೆ. ಆದರೂ ನಮ್ಮ ಪ್ರೊಫೆಸರ್ ಲಿಂಗಪ್ಪ ಅಂತ ಇದ್ದಾರೆ, ಎಕನಾಮಿಕ್ಸ್ ಪ್ರೊಫೆಸರು, ಅವರು ಬಹಳ ಆತ್ಮೀಯರು.
ಹ್ಮ್ ಹ್ಮ್ ಓಕೆ.
ನಮ್ಮ ಪ್ರೆಸ್ಸಿನ ಹತ್ರಕ್ಕೆಲ್ಲ ಬಂದಾಗ ಬರೀಬೇಕು ನೀವು, ಬರೀಬೇಕು ನೀವು, ಯಾಕೆ ಬರೆಯಲ್ಲ ಅನ್ನುವ ಪ್ರೇರೇಪಣೆಯನ್ನು ಸದಾ ಅವರು ಹೇಳ್ತಾ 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 ಬಂದಾಗ ಈ ಮೌನ ಮಾತನಾಡಿದಾಗ ಅಂತಕ್ಕಂಥ ಒಂದು ಕೃತಿಯನ್ನು ನಾನು ಬಯಲಿಗೆ ತಂದೆ.
ಹ್ಮ್ ಹ್ಮ್ ಮಾತನಾಡಿದ ಒಂದು ಕೃತಿ
ಇದು ತಂದಾಗ
19. ಹ್ಮ್ ಹ್ಮ್
2018ರಲ್ಲಿ ಇದು ಪ್ರಕಟಣೆ ಆಯಿತು. ಇದು ಪ್ರಕಟಣೆ ಆದಾಗ ಅಲ್ಲಿಗೆ ಸಂಬಂಧಪಟ್ಟಂತೆ ಬಿಡುಗಡೆ ಮಾಡಿದ್ವಿ, ಎಲ್ಲ ಆಯಿತು.
ಅಲ್ಲಿಂದ ನಿರಂತರವಾಗಿ ಸುಮಾರು ಬರೀತಾ ಹೋದ್ರಿ.
ಅಲ್ಲಿಂದ ನಿರಂತರವಾಗಿ ಮಾಡ್ತಾ ಬಂದೆ. ಇದು 18ರಲ್ಲಾಯಿತು.
18 ಪುಸ್ತಕ.
19ರಲ್ಲಿ ಈ ಮೇಘಪುಷ್ಪ ಅಂತಕ್ಕಂಥದ್ದು ನನಗೆ ಒಲಿದ ಮಾದರಿ.
ಓಕೆ.
ಏನಂದರೆ ಪ್ರಬಂಧಗಳ ಮಾದರಿ.
ಪ್ರಬಂಧಗಳ
ಪ್ರಬಂಧಗಳ ಮಾದರಿನೇ ಬರಿತಾ ಹೋದರೆ ಹೆಂಗೆ ಅಂತ ಬಂದಾಗ ನಾವು ಬೇರೆ ಬೇರೆ ರೀತಿಯಲ್ಲಿಯೂ ಯೋಚನೆ ಮಾಡಬೇಕಾಗತ್ತಲ್ಲ ಅಂತ ಈ ಶಬ್ದದಿಂದ ನಿಶ್ಶಬ್ದದೆಡೆಗೆ ಅಂತ ಇನ್ನೊಂದು ಪುಸ್ತಕವನ್ನು ತಂದೆ.
ನಿಶ್ಶಬ್ದದೆಡೆಗೆ. ಓಕೆ.
ಅಮೆರಿಕಕ್ಕೆ ಒಂದು 4 ತಿಂಗಳು ಹೋಗಿದ್ವಿ, ನನ್ನ ಮಗ ಅಲ್ಲಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಅಮೆರಿಕಕ್ಕೆ ಹೋದಾಗ ಅಲ್ಲಿನ ಅನುಭವಗಳನ್ನು ಕುರಿತಂತೆ ನಾನು ಸುಮ್ಮನೆ ಇಂಥ ಬಿಲ್ಡಿಂಗ್ ಇದೆ ಅಂಥ ಬಿಲ್ಡಿಂಗ್ ಇದೆ ಅಂತ ಅನ್ನೋದಕ್ಕಿಂತ ನನಗೆ ಅಲ್ಲಿ ಏನಾಯಿತು ಅನ್ನೋದನ್ನು ಕುರಿತು ಶಬ್ದದಿಂದ ನಿಶ್ಶಬ್ದದೆಡೆಗೆ ಅಂತಕ್ಕಂಥ ಒಂದು ಪ್ರಬಂಧದ ಪುಸ್ತಕವನ್ನು ಹೊರತಂದೆ ನಾನು.
ಹ್ಮ್ ಹ್ಮ್ ನಿಶ್ಶಬ್ದದೆಡೆಗೆ.
ಇವೆಲ್ಲ ವರ್ಷಕ್ಕೊಂದು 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 ಬರಿತಾ ಬಂದೆ.
ಬಹುಶಃ ಹಾಗಾಗಿ ಸುರೇಶ್ ಗುಪ್ತಾ ಅವರು ಒಬ್ಬ ಆಡಳಿತಾಧಿಕಾರಿ ಆಗಿದ್ದಾಗಲೂ ಸಹ ಒಬ್ಬ ಬರವಣಿಗೆಯ ಕೌಶಲ್ಯವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಬಂದ ಕಾರಣಕ್ಕೆ ಸುಮಾರು ಇವತ್ತು ಶಬ್ದದಿಂದ ನಿಶಬ್ದದೆಡೆಗೆ ಆಗ್ಬೋದು, ಮುಕ್ತ ಮಂದಾರ ಆಗ್ಬೋದು, ವಾರ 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 ಅನ್ನುವಂಥದ್ದು ಆಗ್ಬೋದು, ಮೌನ ಮಾತನಾಡಿ, ಇವೆಲ್ಲ ಕೃತಿಗಳು ಸಾಹಿತ್ಯ ಕ್ಷೇತ್ರಕ್ಕೆ ಸಿಕ್ಕು.
ಅದಾದ್ಮೇಲಿಂದ ಒಂದು ಎಸ್ ಪಾರಾವಾರ ಅಂತಕ್ಕಂಥದ್ದು.
ಈ ಸಿಕ್ಕ ನಂತರದಲ್ಲಿ ಅವರು ಮತ್ತೊಂದು ಕ್ಷೇತ್ರವನ್ನು ವಿಸ್ತರಿಸ್ತಾ ಹೋದರು. ಯಾವುದು? ಆರ್ಯವೈಶ್ಯ ಸಂಘದ ವಿವಿಧ ಸಂಘಟನೆಗಳ ಜೊತೆ ನೀವು ಕೆಲಸ ಮಾಡಿದ್ದೀರಿ.
ಹೌದು
ಆ ಸಂಘಟನೆಗಳು ಯಾವ್ಯಾವು, ಯಾವ ಹುದ್ದೆಯನ್ನ ನೀವು ನಿಭಾಯಿಸಿದ್ದೀರಿ?
ಸರ್, ನಮ್ಮಲ್ಲಿ ಒಂದು 75-80 ವರ್ಷಗಳ ಹಿಂದೆ ಪ್ರಾರಂಭವಾದಂಥ ಒಂದು ಹಾಸ್ಟೆಲ್ ಇದೆ, ಆರ್ಯವೈಶ್ಯ ವಿದ್ಯಾಭಿವೃದ್ಧಿ ಸಂಘ ಅಂತ.
ಈ ನಮ್ಮ ಜಿಲ್ಲೆಯವರು ಅಷ್ಟೇ ಅಲ್ಲ, ಪಕ್ಕದ ಜಿಲ್ಲೆಯವರು ಎಲ್ಲ ಬಂದು ಅಲ್ಲಿ ವ್ಯಾಸಂಗಾರ್ಥಿಗಳಾಗಿ ಬಂದು ಓದ್ಕೊಂಡು ಭಾಳ ಒಳ್ಳೊಳ್ಳೆ ಪದವಿಗಳಲ್ಲಿ ಇದ್ದಾರೆ ಅವರು. ಅದರ ಅಧ್ಯಕ್ಷನಾಗಿ ನಾನು 5 ವರ್ಷ ಸೇವೆ ಸಲ್ಲಿಸಿದೆ.
ಓಕೆ.
ಅದರ ನಂತರದಲ್ಲಿ ನಮ್ಮದೇ ಆದಂಥ ಆರ್ಯವೈಶ್ಯ ಅಧಿಕಾರಿಗಳು ಮತ್ತು ವೃತ್ತಿನಿರತರ ಸಂಘ ಅಂತ ಇದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ನಮ್ಮಲ್ಲಿ ಇರ್ತಕ್ಕಂಥ ವೃತ್ತಿನಿರತರು, ಅಫಿಷಿಯಲ್ಸ್ ಎಲ್ಲ ಸೇರಿಸಿ ಒಂದು ಸಂಘ ಮಾಡಿದೆ ಚಿತ್ರದುರ್ಗ ಜಿಲ್ಲೆದು.
ಹ್ಮ್
ಅದರಲ್ಲಿಯೂ ಕೂಡ ನಾನು ಅಧ್ಯಕ್ಷನಾಗಿ ಒಂದು ಅವಧಿ 3-4 ವರ್ಷಗಳವರೆಗೆ ನಾನು ಸೇವೆ ಸಲ್ಲಿಸಿದೆ. ನಾನು ಆಗಲೇ ಹೇಳಿದಾಗೆ ಸಾಹಿತ್ಯ ಪರಿಷತ್ತು, ನಮ್ಮದೇ ಆದ ಸಾಹಿತ್ಯ ಪರಿಷತ್ತು ಇದೆ, ಆರ್ಯವೈಶ್ಯ ಸಾಹಿತ್ಯ ಪರಿಷತ್ತು.
ಆರ್ಯವೈಶ್ಯ ಸಾಹಿತ್ಯ ಪರಿಷತ್.
ಅದರ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡಿದ್ದೀನಿ. ನಿಕಟ ಸಂಪರ್ಕ ಇಟ್ಕೊಂಡು ರಾಜ್ಯದಲ್ಲಿ ನಾನು ನಿರ್ದೇಶಕನಾಗಿದ್ದೀನಿ.
ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಸ್ಥಳೀಯವಾಗಿಯೂ ಕೂಡ ಒಂದು ಘಟಕವನ್ನು ಆರಂಭ ಮಾಡಿ ಅದರ ಗೌರವಾಧ್ಯಕ್ಷ ನಾನಾಗಿದ್ದೇನೆ.
ಹ್ಮ್ ಹ್ಮ್
ಗೌರವಾಧ್ಯಕ್ಷ ಆಗೋದ್ರ ಜೊತೆಗೆ 5ನೇಯ ಸಾಹಿತ್ಯ ಸಮ್ಮೇಳನವನ್ನು, ರಾಜ್ಯ ಮಟ್ಟದ ಸಮ್ಮೇಳನ ಇಲ್ಲಿ ಮಾಡಿದ್ವಿ ಚಿತ್ರದುರ್ಗದಲ್ಲಿ.
ಚಿತ್ರದುರ್ಗದಲ್ಲಿ.
ಬಹಳ ಯಶಸ್ವಿಯಾದ ರೀತಿಯಲ್ಲಿ ಬೇರೆ ಬೇರೆ ಸಮ್ಮೇಳನಗಳು ಹೆಂಗಾಗುತ್ತೋ ಅದೇ ಸ್ವರೂಪದಲ್ಲಿ ಸಮ್ಮೇಳನವನ್ನು ಕೂಡ ಮಾಡಿದ್ದೀವಿ. ಅದರಲ್ಲಿ ಒಬ್ಬ ಪ್ರಮುಖ ಪಾತ್ರಧಾರಿ ನಾನು ಕೂಡ ಆಗಿದ್ದೆ ಅನ್ನೋ ಹೆಮ್ಮೆ ನನಗಿದೆ.
ಕರೆಕ್ಟ್.
ಸೊ ಈ ರೀತಿಯಲ್ಲಿ ನನ್ನ ಬರವಣಿಗೆ ಸಾಗಿದೆ.
ಈ ಬರವಣಿಗೆಯನ್ನ ನೀವು ಬರಿತಾ ಬರಿತಾ ಪ್ರಬಂಧಗಳು ಬರಿತಾ ಹೋದ್ರಿ, ಮತ್ತೆ ಆ ಪ್ರಯಾಣದ ಅನುಭವಗಳನ್ನು ಬರಿತಾ ಹೋದ್ರಿ, ವಿದೇಶದ ನೆಲದ ಒಂದಷ್ಟು ಸೊಗಡನ್ನ ಪುಸ್ತಕ ರೂಪದಲ್ಲಿ ತಂದ್ರಿ.
ಅದು
ಆದ್ರೆ ಸುರೇಶ್ ಗುಪ್ತಾ ಅಂತ ಅಂದ ತಕ್ಷಣ ನಿಮ್ಮ ಒಡನಾಡಿಗಳಿಗೆ ಮತ್ತು ಸಾಹಿತ್ಯ ಪ್ರೇಮಿಗಳಿಗೆ ನೆನಪಾಗೋದು, 4 ಸಾಲಿನ ಪದ್ಯ ಬರೀತಾರಲ್ಲಪ್ಪ ಅವರೇ ಅಲ್ವಾ, ಒಂದ್ ರೀತಿ ಮುಕ್ತಕಗಳ ತರ ಬರೀತಾರೆ ಅಥವಾ ಖಡ್ಗದ ಮಂಕುತಿಮ್ಮನ ಕಗ್ಗದ ತರದ ಪದ್ಯಗಳನ್ನು ಬರೀತಾರೆ ಅಂತೇಳಿ. 4 ಸಾಲಿನಲ್ಲಿ ನೀವು ಸೆರೆ ಹಿಡಿದಂತಹ ಅತ್ಯುತ್ತಮವಾದಂತಹ ಒಂದು ಕವನ ಅಥವಾ ಒಂದು ಸಂದರ್ಭ ಯಾವುದು ಸರ್?
ಇಲ್ಲಿ ನಮ್ಮ ಗೆಳೆಯರೊಬ್ಬರು ಕೃಷ್ಣಮೂರ್ತಿ ಅಂತ ಇದ್ದಾರೆ.
ಹ್ಮ್
ಅವರು ಮುಕ್ತಕಗಳನ್ನು ಬರೆಯೋದಕ್ಕೆ ಆರಂಭ ಮಾಡಿದ್ರು.
ಹ್ಮ್
ನಮ್ಮಲ್ಲಿ ಒಂದು ಸಾಹಿತ್ಯದ ವಾಟ್ಸಾಪ್ ಗ್ರೂಪ್ ಇದೆ, ಸಾಹಿತ್ಯ ಪರಿವಾರ ಅಂತ. ಅಲ್ಲಿ ಪ್ರತಿನಿತ್ಯ ಒಂದೊಂದನ್ನು ಬರಿತಾ ಹೋದರು. ಅವರೊಂದು 70-80 ಬರೆದಾಗ ನನಗೂ ಪ್ರೇರೇಪಣೆ ಉಂಟಾಯಿತು, ನಾನು ಯಾಕೆ ಬರಿಬಾರ್ದು.
ಹ್ಮ್ ಹ್ಮ್
ಇದು ನಮ್ಮ ಡಿ.ವಿ. ಗುಂಡಪ್ಪರವರ ಮಂಕುತಿಮ್ಮನ ಕಗ್ಗ ಹೇಗಿರುತ್ತೋ ಅದೇ ಶೈಲಿಯಲ್ಲಿ ರಚನೆಯಾಗಿರ್ತಕ್ಕಂಥ ಕೃತಿಗಳು.
ಹ್ಮ್ ಕೃತಿಗಳು.
ಇಲ್ಲಿಯವರೆಗೂ 830 ನಾನು ರಚನೆ ಮಾಡಿದ್ದೀನಿ.
ಓಕೆ.
ಈ 510 ಸಂಗ್ರಹಣೆ ಮಾಡಿ ಮುಕ್ತಕ ಮಂದಾರ ಅನ್ನತಕ್ಕಂಥ ಒಂದು ಪುಸ್ತಕವನ್ನು ಕೂಡ ನಾನು ಪ್ರಕಟಿಸಿದ್ದೀನಿ 2023ರಲ್ಲಿ, ಮುಕ್ತಕ ಮಂದಾರ ಅಂತ.
ಹಾಂ ಹಾಂ. ಮುಕ್ತಕ ಮಂದಾರ ಅನ್ನುವಂಥದ್ದು 580 ಇದರಲ್ಲಿ 15.
515 ಇದರಲ್ಲಿದೆ. ಅಂದರೆ ಅವತ್ತಿಗೆ ಅಷ್ಟೇ ಇದ್ದಿದ್ದು ನನ್ನ ಹತ್ರ.
ಹ್ಮ್
ಅಲ್ಲಿಂದ ಮುಂದಕ್ಕೂ ಮುಂದುವರ್ಸ್ಕೊಂಡು ಬಂದಿದ್ದೀನಿ.
ಹ್ಮ್
ಇಲ್ಲಿ ನನಗೇನಾಗಿತ್ತು, ದಿನಕ್ಕೊಂದು ಮುಕ್ತಕ ನನ್ನ ವ್ರತ.
ಹ್ಮ್
ಪ್ರತಿನಿತ್ಯ ಏನಾದರೂ ಒಂದು ವಿಷಯವನ್ನು ಕುರಿತು ಬರೀಲೇಬೇಕು. ಆ ರೀತಿಯಲ್ಲಿ ದಿನನಿತ್ಯ ಬರೀತಾ ಬಂದೆ. 515 ಆದಾಗ ಒಂದು ಪುಸ್ತಕನೂ ಮಾಡಿದೆ.
ಓಕೆ.
ಈಗ ಸ್ವಲ್ಪ 2 ದಿನಕ್ಕೊಂದ್ಸತಿನೋ 3 ದಿನಕ್ಕೊಂದ್ಸತಿನೋ ಈ ರೀತಿ ಮುಕ್ತಕಗಳನ್ನು ಬರಿತಾ ಬರಿತಾ ಈಗ 830 ಮುಕ್ತಕಗಳು ಆಗಿದೆ.
ಜಾಸ್ತಿ. ಓಕೆ.
ಆ 830 ಮುಕ್ತಕಗಳಲ್ಲಿ 4 ಸಾಲಿದ್ರೂ ನಾನೇನು ಮಾಡಿದೆ, ಈ ಮುಖಪುಟದಲ್ಲಿಯೇ ಇದರ ಒಂದು ಸಂರಚನಾ ಕ್ರಮ, 5 ಮಾತ್ರೆ, 5 ಮಾತ್ರೆ, 5 ಮಾತ್ರೆ, 5 ಮಾತ್ರೆ ಬರಬೇಕು.
ಹಾಂ ಹಾಂ ಮಾತ್ರೆಗಳು ಬರೋ ಹಾಗೆ.
ಇಲ್ಲಿ 5 ಮಾತ್ರೆಯ 3 ಗಣ ಪ್ಲಸ್ 3 ಇರಬೇಕು. ಈಗ ಒಂದನೇದಿದ್ದಂಗೆ ಮೂರನೇದಿರುತ್ತೆ. ಆಮೇಲೆ ಎರಡನೇದರಲ್ಲಿ 5 ಮಾತ್ರೆಯ 2 ಗಣ ಇರುತ್ತೆ.
ಎರಡು ಗಣ.
ಆಮೇಲೆ ಇದು ನನ್ನ ಕಾವ್ಯನಾಮ. ನಮ್ಮ ತಂದೆಯವರ ಹೆಸರು ವೆಂಕಟಾಚಲಗುಪ್ತ ಅಂತ.
ಹ್ಞೂ
ಸೊ ಅವರ ಹೆಸರು ಚಿರಸ್ಥಾಯಿಯಾಗಿ ಉಳಿಬೇಕು ಅನ್ನೋ ಕಾರಣಕ್ಕೆ ವೆಂಕಟಸುತ ಅಂತ ಹೇಳಿ ಇದು 6 ಮಾತ್ರೆ ಮೀರಂಗಿಲ್ಲ.
ಅಂತ ಬರೆದಿ. ಓಕೆ ಓಕೆ ಹ್ಞೂ
ಈ ಕಾವ್ಯನಾಮ ಅಂತ ನಾವೇನು ಕರಿತೀವೋ 6 ಮಾತ್ರೆಗಳಿಗೆ ಸೀಮಿತ ಆಗಬೇಕು. ಸೊ 6 ಮಾತ್ರೆಗಳನ್ನು ಮಾಡಿಕೊಂಡು ಇದನ್ನು ಬರಿತಾ ಬಂದೆ.
ಹ್ಞೂ ಬರೀತಾ ಬಂದರೆ ಈಗ ನೀವು ಬರೆದಂತಹ ಮುಕ್ತಕಗಳಲ್ಲಿ ಈ ನಮ್ಮ ಪ್ರೇಕ್ಷಕರಿಗೆ ಒಂದೆರಡು ಮುಕ್ತಕಗಳನ್ನು ವಾಚನ ಮಾಡಿ
ಕೆಲವರು ಕೇಳ್ತಾರೆ, ಸುಮ್ಮನೆ ಹಾಗೇನೆ ಯಾವುದಾದ್ರೂ ಒಂದೆರಡು ಅಂತ ಹೇಳಿ ನಾನು ತೆಕ್ಕೊಂಡು ಹೇಳ್ತೀನಿ.
ಹೇಳಿ.
ನಾನು ಮುಕ್ತಕಗಳನ್ನು ಬರೀಬೇಕಾದಾಗ ಒಂದು ರೀತಿ ಇತ್ತು. ಏನಂದರೆ ಆಧ್ಯಾತ್ಮಿಕ ಇರಬೇಕು, ಧಾರ್ಮಿಕ ಇರಬೇಕು, ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಗಂಭೀರವಾದಂಥ ವ್ಯಾಖ್ಯೆ ಇರಬೇಕು.
ಹ್ಞೂ
ಇದನ್ನು ನಾನು ಬ್ರೇಕ್ ಮಾಡಿದ್ದೀನಿ.
ಹ್ಞೂ
ಬ್ರೇಕ್ ಮಾಡಿದಾಗ ಈಗ ಇಲ್ಲೇನೆ ನಾನೊಂದು ಹೇಳ್ತೀನಿ ನೋಡ್ರಿ. ಒಂದು ಬಿಸಿಬೇಳೆ ಬಾತ್ ಅಂತ ನಾವು ಹೇಳ್ತೀವಲ್ವ, ಒಂದು ಬಿಸಿಬೇಳೆ ಬಾತನ್ನು ನನ್ನ ಮುಕ್ತಕದಲ್ಲಿ ಯಾಕೆ ತರಬಾರದು ನೋಡಿ, ಓದ್ತೀನಿ ಅದನ್ನು.
ಓಕೆ. ಹ್ಞೂ
ಅಕ್ಕಿ ಬೇಳೆ ಸಂಗ ತರಕಾರಿ ಜೊತೆಗೂಡಿ ತಕ್ಕ ಮಸಾಲೆಯ ಪುಡಿಯನ್ನು ಬೆರೆಸುತ್ತಾ ಕುಕ್ಕರಲ್ಲಿ ಬೇಯಿಸಲು ಸಿದ್ಧವೂ ಬಿಸಿ ಬಿಸಿಯ ಚೊಕ್ಕ ರುಚಿ ಬೇಳೆ ಭಾತ್ ವೆಂಕಟಸುತ.
ವೆಂಕಟಸುತ. ಓಕೆ
ಸೊ ಅಂದರೆ ಯಾವುದೇ ವಿಷಯವೂ ನಮ್ಮ ಇದು ಮುಕ್ತಕದ ಒಳಗಡೆ ತರಬಹುದು ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಅನ್ನೋದಕ್ಕೆ. ಮತ್ತೊಂದು ಹೇಳಿ ಸರ್.
ಇದರಲ್ಲಿ ಇನ್ನೊಂದನ್ನು ಒಂದು ಹಲಸಿನ ಹಣ್ಣಿನ ವಿಚಾರವಾಗಿ ಬರೆದಿದ್ದೀನಿ. ಪನಸ ಫಲ ಹೊದ್ದಿಹುದು ಮುಳ್ಳುಗಳ ಕವಚವ ಅನುನಯದಿ ಬಿಡಿಸುತ್ತಲದನು ಒಪ್ಪದಲಿ ಅನುವಾಗಿ ಮಾಧುರ್ಯ ಲಭಿಸುವುದು ಮೆಚ್ಚುತ್ತಲಿ ಮನಸಾರೆ ಸವಿಯಲ್ಕೆ ವೆಂಕಟಸುತ.
ವೆಂಕಟಸುತ
ಇದನ್ನ ನೀವು ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಅನ್ವಯ ಮಾಡ್ಕೋಬೋದು, ಜೀವನಕ್ಕೂ ಅನ್ವಯಿಸ್ಬೋದು.
ಅನ್ವಯಿಸ್ಬೋದು.
ಜೀವನ ಏನಾಗಿರುತ್ತೆ ನೋಡೋದಕ್ಕೆ ಪನಸ್ಫಲ ಇದ್ದಂಗೆ, ಬಿಡಪ್ಪ ಎಲ್ಲ ಮುಳ್ಳುಮುಳ್ಳಿದೆ ಅಂತ ತೆಗೆದು ಹಾಕ್ಬಿಟ್ರೆ ಜೀವನದ ಪ್ರೀತಿ ಹೊಟ್ಟೋಗುತ್ತೆ.
ಅದೇ ಬಹುಶಃ ಸಾಹಿತಿ, ಕವಿ ಅಥವಾ ವಚನಕಾರರ ಆಶಯಗಳೇನಿದ್ದಾವೆ, ಒಂದು ವಚನ ಅಥವಾ ಪದ ಧ್ವನ್ಯಾರ್ಥನೂ ಹೊಂದಿರ್ತದೆ, ಶಬ್ದಾರ್ಥನೂ ಹೊಂದಿರ್ತದೆ.
ಹಾಂ ಹ್ಞೂ ಹಾಂ ಹಾಂ ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಆ ನಿಟ್ಟಿನಲ್ಲಿ ನಾವು ಆ ಪ್ರಸ್ತುತದ ಸಂದರ್ಭಕ್ಕೆ ಹೋಲಿಸ್ಕೊಂಡು ಬದುಕನ್ನು ಕಟ್ಟಿಕೊಳ್ಳುವ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನ ಬಹಳ ಅರ್ಥಪೂರ್ಣವಾಗಿದೆ ಸರ್.
ಹ್ಞೂ
ಈಗ ನೀವು ಇಂಥದೊಂದು ಸಾಂಸ್ಕೃತಿಕವಾದಂಥ ಕೃಷಿಯಲ್ಲಿ ತೊಡಗೋದಿಕ್ಕೆ ಒಬ್ಬ ಹೊಸದಾಗಿ ಹೋಗುವಂತಹ ಒಬ್ಬ ಲೇಖಕ ಅಥವಾ ಕವಿ ಅಥವಾ ಕಾದಂಬರಿಕಾರ ಏನೇನನ್ನ ಶಿಸ್ತನ್ನು ರೂಢಿಸ್ಕೊಳ್ಬೇಕು?
ಸರ್, ಇತ್ತೀಚೆಗೆ ಏನಾಗಿದೆ, ಈ ಮೊಬೈಲಿನ ಹಾವಳಿಯ ಹಿನ್ನೆಲೆಯಲ್ಲಿ ಪುಸ್ತಕಗಳನ್ನು ಓದುವ ಸಂಪ್ರದಾಯ ಅಥವಾ ಶಿಸ್ತೇ ಇಲ್ಲ ಮಕ್ಕಳಿಗೆ.
ಶಿಸ್ತೇ ಇಲ್ಲ.
ಪುಸ್ತಕ ಬೇಕಾಗಿಲ್ಲ, ಏನಿದ್ರೂ ಹಿಂಗೆ ತೀಡ್ಕೊಂಡು ಕೂತ್ಕೊಂಡು ನನಗೆಲ್ಲ ಮೊಬೈಲಲ್ಲಿ ಸಿಗುತ್ತೆ. ಮೊಬೈಲ್ನಲ್ಲಿ ಸಿಗುವ ಅಂಶ ಕೆಲವೇ ಕೆಲವು ಮಾತ್ರ. ಆ ಮೊಬೈಲನ್ನು ಬಿಟ್ಟು ಹಳೆ ಪುಸ್ತಕಗಳು, ಹಳೇದಿರಲಿ ಹೊಸದಿರಲಿ, ಎಲ್ಲವನ್ನ ಓದುವ ಸಂಸ್ಕೃತಿ ಬೇಕು.
ಓದುವ ಸಂಸ್ಕೃತಿ.
ಈಗಲೂ ಕೂಡ ನನಗೆ ಕಣ್ಣು ಸ್ವಲ್ಪ ಮಂದ ಇದ್ರೂ ಕೂಡ ನಾನು ಪುಸ್ತಕ ಓದೋದಕ್ಕೆ ಇಷ್ಟಪಡ್ತೀನಿ, ಪ್ರೀತಿಸ್ತೀನಿ ಪುಸ್ತಕಗಳನ್ನು. ಪುಸ್ತಕಗಳನ್ನು ಪ್ರೀತಿಸಿದರೆ ಓದಬೇಕು, ಓದಿದ ಮೇಲೆ ಬರಿಬೇಕು. ಏನಂದರೆ ಇವಾಗ ಸುಮ್ಮನೆ ನಾನು ಬರಿತೀನಿ ಬರಿತೀನಿ ಅಂತ 4 ಸಾಲುಗಳನ್ನು ಬರೆದು ಕವಿ ಅಂತ ಅನ್ನಿಸ್ಕೊಳ್ಳೋದು ದೊಡ್ಡದಲ್ಲ. ಆದರೆ ಗಂಭೀರವಾದ ಚಿಂತನೆ ಬರಬೇಕಂದ್ರೆ ಅವನ ಮನಸ್ಸಿನಲ್ಲಿ ಒಂದಷ್ಟು ಹಳೇದನ್ನು ಓದಬೇಕು.
ಒಂದು ಸ್ಪಷ್ಟ ಸಂದೇಶ ಕೊಡಬೇಕು ಅಂದರೆ.
ಓದ್ತಾ ಇದ್ದಷ್ಟು 10 ಓದಿದರೆ ಒಂದು ಬರೀಲಿಕ್ಕೆ ಸಾಧ್ಯವೇ ಹೊರತು ಒಂದು ಓದಿ 10 ಬರಿತೀನಿ ಅಂತ ಅನ್ನೋದು ಅಲ್ಲ. ಇದು ನನ್ನ ಸಂದೇಶ, ನಾನು ಅಳವಡಿಸ್ಕೊಂಡಿರೋ ಸಂದೇಶ.
ಖಂಡಿತ ಖಂಡಿತ.
ಈಗಲೂ ನಾನು ಯಾವುದಾದ್ರೂ ಒಂದು ಹೊಸ ಪುಸ್ತಕವನ್ನು ನೋಡಿದ್ರೆ ಅದನ್ನು ಓದೋದಕ್ಕೆ ಇಷ್ಟಪಡ್ತೀನಿ. ಏಕದಮ್ ಮೊದಲೆಲ್ಲ 100-200 ಪುಟಗಳು ಒಂದೇ ಸಲ ಓದೋದಿತ್ತು. ಈಗ ಸ್ವಲ್ಪ 2 ದಿನ 3 ದಿನ ಸಮಯಾವಕಾಶ ತಗೊಂಡು ಓದುವಿಕೆ ಬಹಳ ಪ್ರಮುಖವಾದ ಅಂಶ ಆಗಬೇಕು.
ಆಗ್ಬೋದು.
ಜೊತೆಗೆ ಸುತ್ತಮುತ್ತಲಿನ ಸಮಾಜವನ್ನು ಗಮನಿಸಬೇಕು. ಸುಮ್ಮನೆ ನಾನು ಏನೋ ಒಂದು ಕಲ್ಪನೆ ಮಾಡ್ಕೊಂಡು ಬರಿತೀನಿ ಅನ್ನೋದಕ್ಕಿಂತ ಸಮಾಜವನ್ನು ನೋಡ್ತಾ ಹೋದರೆ ನಮಗೆ ಸಮಾಜದ ಪರಿಸ್ಥಿತಿ ಅರ್ಥ ಆಗುತ್ತೆ. ಆ ಸಮಾಜದ ಪರಿಸ್ಥಿತಿ ಅರ್ಥ ಆದಾಗ ಅದನ್ನೇ ಕುರಿತು ಬರಿಬೋದು ನಾವು.
ಈಗ ಒಬ್ಬ ಶಿಕ್ಷಕರಾಗಿ ಅಥವಾ ಆಡಳಿತದ ಚುಕ್ಕಾಣಿ ಹಿಡಿದ ವ್ಯಕ್ತಿಯಾಗಿ ನೀವು ನಿರ್ವಹಿಸಿದ ಪಾತ್ರಕ್ಕೂ, ಈಗೊಬ್ಬ ನಾಗರಿಕನಾಗಿ ನಿವೃತ್ತ ಬದುಕಿನಲ್ಲಿ ಕಾಣುವ ಪರಿಸರ ಅಥವಾ ಸಮಾಜಕ್ಕೂ ಏನನ್ನ ನೀವು ಹೇಳಕ್ ಬಯಸ್ತೀರಿ?
ಸರ್, ಈಗ ನಾವು ಮಕ್ಕಳಿಗೆ ಕಲಿಸುವ ಸಂದರ್ಭದಲ್ಲಿ ಪಠ್ಯಪುಸ್ತಕಗಳನ್ನು ಆಧಾರವಾಗಿ ಇಟ್ಕೊಳ್ತಾ ಇದ್ವಿ. ನಾನು ಅನುಸರಿಸ್ತಾ ಇದ್ದ ರೀತಿ ಏನಂದರೆ, ಪಠ್ಯ ಒಂದು ಕಡೆ ಒಂದು ಮುಖ ಅದು, ಅದರ ಜೊತೆಗೇನೆ ಸುತ್ತಮುತ್ತಲಿನ ಸಮಾಜವನ್ನು ಕೂಡ ಮಕ್ಕಳಿಗೆ ಅನ್ವಯಿಸಿ ಹೇಳುವ ಒಂದು ಪ್ರಯತ್ನ ನಾನು ಮಾಡ್ತಾ ಇದ್ದೆ.
ಮಾಡಬೇಕು. ಓಕೆ,
ಈಗಲೂ ಕೂಡ ಈ ಸಾಮಾಜಿಕ ವಲಯದಲ್ಲಿ ನನಗೆ ಶಿಷ್ಯರಿಲ್ಲ ಅಂದರೂ ಕೂಡ ಎಲ್ಲರೂ ನನ್ನ ಶಿಷ್ಯರೇ, ಎಲ್ಲರೂ ನಮ್ಮ ಸ್ನೇಹಿತರೇ, ಸಹೋದ್ಯೋಗಿಗಳೇ. ಅದಕ್ಕೋಸ್ಕರವಾಗಿ ಏನಾಗುತ್ತೆ, ನನ್ನ ಹಂತದಲ್ಲಿ ನಾನು ಏನನ್ನ ಮಾಡಲಿಕ್ಕೆ ಸಾಧ್ಯನೋ ಅದನ್ನು ನಾನು ಮಾಡ್ತಲೇ ಇದ್ದೀನಿ.
ಖಂಡಿತ.
ಉದಾಹರಣೆಗೆ ಹೇಳಬೇಕಂದ್ರೆ, ಈಗ ಒಂದು ಮಾರುಕಟ್ಟೆಗೆ ನಾವು ಹೋಗ್ತೀವಿ, ದವಸ ಧಾನ್ಯಗಳು ಅಥವಾ ತರಕಾರಿ ತಗೊಳ್ಳೋದಕ್ಕೆ ಸ್ಟೈಲಾಗಿ ಹೋಗಿ ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿ ಕೊಡು ಅಂತ ನಾನು ಕೇಳಲ್ಲ. ಜೇಬಿನಲ್ಲಿ ಒಂದು ಬಟ್ಟೆ ಚೀಲ ಇಟ್ಕೊಳ್ತೀವಿ.
ಚೀಲ ಇಟ್ಕೊಂಡು.
ನಾನು ಅಷ್ಟೇ, ನನ್ನ ಮಡದಿಯೂ ಅಷ್ಟೇ, ಆಕೆಯ ಒಂದು ಶೋಕೇಸ್ ಇದರಲ್ಲಿ ಒಂದು ಅಥವಾ ಎರಡು ಬ್ಯಾಗ್ ಇಟ್ಕೊತಾಳೆ.
ಸರಿ ಸರಿ ಸರಿ,
ಅದನ್ನು ನಾನು ಅನುಸರಿಸ್ತೀನಿ, ನಿಮಗೂ ಹೇಳ್ತೀನಿ, ನೀವು ಕೇಳ್ಬೋದು ಬಿಡ್ಬೋದು.
ಅನುಸರಿಸಿ. ಖಂಡಿತ ಖಂಡಿತ ಖಂಡಿತ. ಹೇಳೋದು ನಮ್ಮ ಧರ್ಮ.
ಹೌದು, ಈಗ ಏನಾಗಿದೆ ಅಂದರೆ ಕೆಲವರು ಮೊಂಡತನ ಮಾಡ್ತಾರೆ. ನನಗೆ ಹೇಳೋ ಬದಲು ಪ್ಲಾಸ್ಟಿಕ್ನ ಇಂಡಸ್ಟ್ರಿ ನಿಲ್ಲಿಸು, ಅದು ನನ್ನ ಕೈಲಿಲ್ಲ.
ಹೌದು, ನಮ್ಮಿಂದ ಏನು ಸಾಧ್ಯ?
ಅದರ ಬದಲಿಗೆ ನನ್ನ ಕೈಲೇನಾಗುತ್ತೋ ಅದು ಮಾಡೋಣ.
ಅದನ್ನು ಆದರ್ಶವಾಗಿ ನಾವು ಪಾಲನೆ ಮಾಡ್ಕೊಂಡು ಬರ್ತಾ ಇದ್ದರೆ ಒಬ್ರಿಗೊಬ್ರು ಒಬ್ರಿಗೊಬ್ರು ಒಬ್ರಿಗೆ ನಾಲ್ಕು ಜನ ಹಿಂಗಾದರೆ ತನ್ನಷ್ಟಕ್ಕೆ ತಾನೇ ಬರುತ್ತೆ.
ಖಂಡಿತ ಸರ್. ಸುರೇಶ್ ಗುಪ್ತಾರವರು ಜೊತೆಯಲ್ಲಿ TV ಅಂತ ಇರೋದ್ರಿಂದ ಎಷ್ಟೊತ್ತು ಮಾತಾಡಿದ್ರು ಸಮೇತ ಟಿವಿಯಲ್ಲಿ ಮಾತಾಡಿದಷ್ಟೇ ಖುಷಿ ಆಗುತ್ತೆ. ಆದರೆ ಕಾಲಮಿತಿಗೆ ಒಳಪಟ್ಟು ನಿಮ್ಮ ಅಮೂಲ್ಯ ಸಮಯವನ್ನು ನಮ್ಮ ಯೂಟ್ಯೂಬ್ ಚಾನಲ್ನೊಂದಿಗೆ ಹಂಚಿಕೊಂಡಿದ್ದೀರಿ. ನಿಮ್ಮ ಬದುಕಿನ ಈ ಒಂದು ಜಾಗೃತಿಯ ಮನೋಭಾವ ಮತ್ತಷ್ಟು ಫಲಪ್ರದ ಆಗಲಿ, ನಿಮ್ಮನ್ನು ನೋಡಿದವರು ಅನುಸರಿಸುವಂತ ಆಗಲಿ, ಸಮಾಜ ಒಂದಷ್ಟು ಪ್ರಗತಿಯತ್ತ ಮುನ್ನಡೆಯಲಿ ಅಂತ ಹೇಳಿ ಆಶಿಸ್ತಾ ನಮ್ಮ ಬಿಸುದ್ದಿ ವಾಹಿನಿ ಬಳಗದ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದಗಳು ಸರ್, ಧನ್ಯವಾದಗಳು. ನಿಮಗೂ ಕೂಡ ನಿಮ್ಮ ಕಾಲವನ್ನು ಇದಕ್ಕಾಗಿ ಮೀಸಲಿಟ್ಟು ನನ್ನನ್ನು ಆಹ್ವಾನಿಸಿ ನನ್ನ ಅನುಭವಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳೋದಕ್ಕೆ, ಜೊತೆಗೆ ಈ ಯೂಟ್ಯೂಬಿನ ಮೂಲಕ ಅನೇಕ ಜನಗಳಿಗೆ ಅದು ತಲುಪುವಂತೆ ಮಾಡಿದ್ದೀರ.
ಮಾರ್ಗದರ್ಶನ ಮಾಡೋದು.
ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.
ಪ್ರೇಕ್ಷಕರೇ, ನೋಡಿದ್ರಲ್ಲ ಸುರೇಶ್ ಗುಪ್ತಾರವರ ಜೀವನದ ಅನುಭವದ ಕೆಲವು ಕ್ಷಣಗಳನ್ನು ನಿಮ್ಮೊಂದಿಗೆ ಮುಕ್ತವಾಗಿ ಹಂಚಿಕೊಂಡಿದ್ದೇವೆ. ಮತ್ತೆ ಮುಂದಿನ ವಾರ ಬೇರೊಬ್ಬ ಕವಿ ಮಿತ್ರರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.